ಇಂದು ಸಮಾಜದಲ್ಲಿ ಒಂದು ನೋವಿನ ಸತ್ಯ ನಮ್ಮ ಕಣ್ಣು ಮುಂದೆ ನಡೆಯುತ್ತಿದೆ. ಬಟ್ಟೆ ಬಿಚ್ಚಿ ಕುಣಿಯುವವರಿಗೆ, ಅಸಂಬದ್ಧ ವಿಡಿಯೋ ಹಾಕುವವರಿಗೆ ಸಾವಿರಾರು ಜನ ಫಾಲೋ ಮಾಡಿ ಸಪೋರ್ಟ್ ಮಾಡ್ತಾರೆ. ಆದರೆ ನಿಜವಾದ ಪ್ರತಿಭೆ, ನಿಜವಾದ ಹೋರಾಟ, ನಿಜವಾದ ಕಷ್ಟ ಅನುಭವಿಸುವವರ ಕಡೆಗೆ ಯಾರೂ ತಿರುಗಿ ನೋಡುವುದಿಲ್ಲ. ನೋಡಿ, ಈ ಬಡವನು ಕಾಲು ಊದಿಕೊಂಡು ತೀವ್ರವಾದ ನೋವಿನಿಂದ ಕೂಡ ಬದುಕು ಸಾಗಿಸುತ್ತಾ ಅವರು ನಮ್ಮ ಹತ್ತಿರ ಬಂದು, ಅಣ್ಣ, ಅಕ್ಕ, ಸ್ವಲ್ಪ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಸ್ವಲ್ಪ ಬೆಂಬಲ ಕೊಡಿ ಅಂತ ಕೈ ಜೋಡಿಸುತ್ತಾ ಇದ್ದಾನೆ. ಇವನು ಯಾವುದೇ ಸುಳ್ಳು ಜೀವನ ತೋರಿಸುತ್ತಿಲ್ಲ, ಬಟ್ಟೆ ಬಿಚ್ಚಿ ನಗ್ನತೆ ತೋರಿಸುತ್ತಿಲ್ಲ, ಕಷ್ಟ, ನೋವು, ಹೋರಾಟ ಅಷ್ಟೇ. ಆದರೆ ಸಮಾಜದ ಕಣ್ಣು ಮಾತ್ರ ಅಂತಹವರ ಮೇಲೆ ಬೀಳುವುದಿಲ್ಲ. ಹೃದಯವನ್ನು ಮುಟ್ಟುವಂತಹ ಪ್ರತಿಭೆಯನ್ನು ಯಾಕೆ ನಾವು ಕಡೆಗಣಿಸಬೇಕು? ಫಾಲೋ ಮಾಡೋದು ಕೇವಲ ಒಂದು ಬಟನ್ ಕ್ಲಿಕ್, ಆದರೆ ಆ ಬೆಂಬಲ ಅವನ ಬದುಕಿಗೆ ಒಂದು ಬೆಳಕಾಗಬಹುದಲ್ಲವೇ? ಸ್ನೇಹಿತರೆ, ಇಂದಿನಿಂದ ನಿಮ್ಮ ಬೆಂಬಲವು ನಿಜವಾದ ಹೋರಾಟಗಾರರಿಗೆ ಇರಬೇಕು, ಅಸಂಬದ್ಧ ಕಾಂಟೆಂಟ್ಗೆ ಅಲ್ಲ. ಬದುಕಿಗಾಗಿ ಹೋರಾಡುವವರಿಗೆ ಅವರ ಕಣ್ಣೀರನ್ನು ಒರೆಸುವ ಕೈ ನಮ್ಮದಾಗಬೇಕು. ಏಕೆಂದರೆ ನಾಳೆ ಇದೇ ನೋವು ನಮ್ಮ ಬಾಗಿಲಿಗೂ ಬರುವ ಸಾಧ್ಯತೆ ಇದೆ. ಆದ್ದರಿಂದ ನಿಜವಾದ ಪ್ರತಿಭೆ, ನಿಜವಾದ ಕಷ್ಟವನ್ನು ಬೆಂಬಲಿಸಿ, ಅದೇ ನಮ್ಮ ಮಾನವೀಯತೆ. ಅವರ ಅಕೌಂಟನ್ನು ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಒಂದು ಸಲ ವಿಸಿಟ್ ಮಾಡಿ, ಹಾಗೆ ಅವರನ್ನು ಫಾಲೋ ಮಾಡಿ.